ಆತ್ಮೀಯರೆಲ್ಲರಿಗೂ ಯೇಸು ಕ್ರಿಸ್ತರವರ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳು. ಪ್ರಿಯರೇ, ಈ ದಿನ ಕ್ರೈಸ್ತರಿಗೆ ಇರುವಂತಹ ಹಬ್ಬಗಳಲ್ಲಿ ಪ್ರಾಮುಖ್ಯವಾದದ್ದು ಕ್ರಿಸ್ಮಸ್ ಎಂಬುದಾಗಿ ನಾವು ನೋಡುವುದಾದರೆ, ಅದರಲ್ಲಿ ಹೇಳಿಕೊಳ್ಳೋದಕ್ಕಾಗುವಂತಹ ಮತ್ತೊಂದು ಹಬ್ಬ ಈಸ್ಟರ್ ಅಥವಾ ಗುಡ್ ಫ್ರೈಡೆ. ಈ ಈಸ್ಟರ್ ಗುಡ್ ಫ್ರೈಡೆಗಿಂತ ಮೊದಲು ಬರುವಂತಹ ಕೆಲವು ದಿನಗಳಿದಾವೆ. ಆ ದಿನಗಳನ್ನ LENT DAYS ಎಂಬುದಾಗಿ ಕರೀತಾರೆ. ಈ LENT DAYS ಕುರಿತಾದಂತಹ ಸ್ವಲ್ಪ ಸಮಾಚಾರ ಅಥವಾ ಸ್ವಲ್ಪ ವಿಷಯಗಳನ್ನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋರಾಗಿರೋಣ. LENT DAYS ಎನ್ನುವಂಥದ್ದು ಈಗಾಗಲೇ ನಮಗೆ ಶುರುವಾಗಿದೆ, ನಮ್ಮೆಲ್ಲರಿಗೂ ಸುಪರಿಚಿತವಾಗಿದೆ. ಅನೇಕ ವರ್ಷಗಳಿಂದ ನಮ್ಮ ಹಿರಿಯರು, ನಮ್ಮ ಮುಂದಿರುವಂತಹ ಕ್ರೈಸ್ತರು ಆಚರಿಸಿಕೊಂಡು ಬರುತ್ತಿರುವಂತಹ LENT DAYS. ಇದರ ಇತಿಹಾಸವನ್ನ ನಾವು ನೋಡುವಾಗ, LENT DAYS ಪದ್ಧತಿ ಹೇಗೆ ಎನ್ನುವಂಥದ್ದನ್ನ ನಾವು ನೋಡುವಾಗ ಪ್ರಿಯರೇ, LENT DAYS ಪ್ರಾರಂಭವಾದಂತಹ ದಿನ ಭಸ್ಮ ಬುಧವಾರ ಎಂಬುದಾಗಿ ಹೇಳ್ತಾರೆ. ಭಸ್ಮ ಬುಧವಾರದಿಂದ ಪ್ರಾರಂಭವಾದಂಥ ಈ LENT DAYS ಯಾವುದಾದ್ರೂ ಇದೆಯೋ ಇದು ಈಸ್ಟರ್ ದಿನದೊಂದಿಗೆ ಮುಕ್ತಾಯವಾಗುವಂತದ್ದಾಗಿದೆ. ಭಸ್ಮ ಬುಧವಾರದಿಂದ ಈಸ್ಟರ್ ವರೆಗೂ ಇರುವಂತ ಕಾಲ ನಲವತ್ತಾರು ದಿನಗಳು. ಈ ನಲವತ್ತಾರು ದಿನಗಳಲ್ಲಿ ಆರು ವಾರಗಳು ಅಂತಂದ್ರೆ ಆರು ಭಾನುವಾರಗಳನ್ನ ತೆಗೆದಾಕಿದ್ರೆ ನಲವತ್ತು ದಿನಗಳು ಮಾತ್ರ ಬರುವಂತದ್ದಾಗಿದೆ. ನಲವತ್ತು ದಿನಗಳು ಯಾಕೆ ಯಾಕೆ ನಲವತ್ತು ದಿನಗಳೇ ಈ LENT DAYS ಅನ್ನ ಪಾಲಿಸಬೇಕು, ಯಾಕೆ ನಲವತ್ತು ದಿನಗಳನ್ನೇ ಆಚರಿಸಬೇಕು ಅಂತಂದ್ರೆ ಪ್ರಿಯರೇ, ಇದರ ಇತಿಹಾಸವನ್ನ ನಾವು ಸ್ವಲ್ಪ ಯೋಚನೆ ಮಾಡುವಾಗ ಇದು ಪ್ರಾರಂಭವಾದದ್ದು ಸುಮಾರು ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತೈದನೇ ವರ್ಷದಲ್ಲಿ ಇದು ಪ್ರಾರಂಭವಾಗಿದೆ. ಅಂದ್ರೆ ಯೇಸು ಕ್ರಿಸ್ತರವರು ಈ ಲೋಕವನ್ನು ಬಿಟ್ಟ ನಂತರ ಅನೇಕರು ಯೇಸು ಸ್ವಾಮಿಯನ್ನ ತಿಳಿದುಕೊಳ್ಳಬೇಕೆಂಬಂತ ಆಸಕ್ತಿ ಉಳ್ಳವರಾಗಿದ್ದಾಗ ಅವರನ್ನು ಕ್ರಿಸ್ತನ ಬಳಿಗೆ ಬರಮಾಡುವುದಕ್ಕೆ ಆ ದಿನಮಾನಗಳಲ್ಲಿರುವಂತಹ ಕ್ರಿಸ್ತಿಯ ಹಿರಿಯರು ತಂದಂತ ಪದ್ಧತಿ ಇದಾಗಿದೆ. ಆದ್ರೆ ಪ್ರಾರಂಭದಲ್ಲಿ ಇದು ನಲವತ್ತು ದಿನಗಳಿರಲಿಲ್ಲ. ಕೆಲವು ದಿನಗಳ ಕಾಲ ಉಪವಾಸದಿಂದಿದ್ದು, ಕೆಲವು ದಿನಗಳ ಕಾಲ ಅವರು ತಮ್ಮಲ್ಲಿರುವಂತಹ ಎಲ್ಲ ಆಸೆಗಳನ್ನ, ಭೋಗಾಸೆಗಳನ್ನೆಲ್ಲವನ್ನು ಕೂಡ ತಣ್ಣಗೆ ಮಾಡಿಕೊಂಡು ದೇವರಿಗೋಸ್ಕರ ತಮ್ಮನ್ನು ತಾವು ಪ್ರತ್ಯೇಕಿಸಿಕೊಳ್ಳುತ್ತಿದ್ದರು. ಕೊನೆಯ ದಿನ ಅಂತಂದ್ರೆ ಈಸ್ಟರ್ ದಿನ ಯಾವ್ದಾದ್ರೂ ಇದೆಯೋ ಆ ದಿನದಲ್ಲಿ ಅವರಿಗೆ ದೀಕ್ಷಾ ಸ್ನಾನ ಮಾಡಿಸುತ್ತಿರುವಂತ ಪದ್ಧತಿ ನಡೆದುಕೊಂಡು ಬರುತ್ತಿತ್ತು. ಆದರೆ ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ನೈಸಿಯಾ ಕೌನ್ಸಿಲ್ ಎಂಬಂತ ಒಂದು ಕೌನ್ಸಿಲ್ ನಡೀತು ಪ್ರಿಯರೇ. ಇದನ್ನ ನಡೆಸಿದಂತವರು ಕಾನ್ಸ್ಟಂಟೈನ್ ಒನ್ ಎಂಬುದಾಗಿ. ಈ ನೈಸಿಯಾ ಕೌನ್ಸಿಲ್ ಅಲ್ಲಿ ಅನೇಕ ವಿಧವಾದಂತ ಚರ್ಚೆಗಳು ನಡೆದಿದ್ದಾವೆ. ಕ್ರೈಸ್ತ ಧರ್ಮಕ್ಕೆ ಸಂಬಂಧಪಟ್ಟಂತ ಅನೇಕ ವಿಷಯಗಳನ್ನು ಕುರಿತಾದಂತ ಚರ್ಚೆಗಳು, ವಿವಾದಗಳು ಅಲ್ಲಿ ನಿವೃತ್ತಿ ಮಾಡುವುದಕ್ಕೆ ಕಾನ್ಸ್ಟಂಟೈನ್ ಮಾಡಿರುವಂತ ಪದ್ಧತಿನೇ ನೈಸಿಯಾ ಕೌನ್ಸಿಲ್ ಎಂಬುದಾಗಿ. ಈ ನೈಸಿಯಾ ಕೌನ್ಸಿಲ್ ಅಲ್ಲಿ ಈ LENT DAYS ಕೂಡ ಒಂದಾಗಿದೆ. ಇವರೇನ್ ಮಾಡಿದ್ರು ಅಂತಂದ್ರೆ, ಈ LENT DAYS ಎನ್ನುವಂಥದ್ದು ಯಾರಿಗೂ ಸರಿಯಾಗಿ ಅರ್ಥ ಆಗ್ತಿಲ್ಲ. ಅಂತಂದ್ರೆ ಒಬ್ಬೊಬ್ರು ಹತ್ತು ದಿನ ಅಂತಾರೆ, ಒಬ್ಬೊಬ್ರು ಒಂದು ವಾರ ಅಂತಾರೆ, ಇನ್ನೊಬ್ರು ಒಂದು ತಿಂಗಳು ಅಂತಾರೆ. ಬೇಡ, ಇದು ಯಾವುದು ಬೇಡ, ನಲವತ್ತು ದಿನಗಳನ್ನ ಇದನ್ನ ನಾವು ಮಾಡೋಣ ಎಂಬುದಾಗಿ ನಲವತ್ತು ದಿನಗಳಿಗೆ ಇದನ್ನ ತಂದಿಟ್ರು. ಯಾಕೆ ನಲವತ್ತು ದಿನಗಳು ಅಂತಂದ್ರೆ, ಸತ್ಯವೇದದಲ್ಲಿ ಕೆಲವು ಸಂದರ್ಭಗಳಲ್ಲಿ ಭಕ್ತರು ಅಥವಾ ಯೇಸು ಕ್ರಿಸ್ತರವರು ನಲವತ್ತು ದಿನಗಳಿಗೆ ಪ್ರಾಧಾನ್ಯತೆಯನ್ನ ಕೊಟ್ಟಿದ್ದಾರೆ. ನಲವತ್ತು ದಿನಗಳು ಅಂದ್ರೆ ಮೋಶೆ ಸೀನಾಯಿ ಬೆಟ್ಟವನ್ನ ಏರಿದಾಗ ನಲವತ್ತು ದಿನಗಳ ಕಾಲ ಇರುವಂತದ್ದು, ಯೇಸು ಸ್ವಾಮಿ ನಲವತ್ತು ದಿನಗಳ ಕಾಲ ಉಪವಾಸವಿರುವಂತದ್ದು. ಈ ರೀತಿ ನಲವತ್ತು ಎನ್ನುವಂತ ಆ ಪದ ಆ ಸಂಖ್ಯೆ ಎನ್ನುವಂಥದ್ದು ಸತ್ಯವೇದದಲ್ಲಿ ಬಹಳ ಕಾಣುವಂತದ್ದಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಕೆಲವು ವಚನಗಳನ್ನ ನಾವು ನೋಡಿಕೊಳ್ಳೋಣ. ಮತ್ತಾಯನು ಬರೆದಂತ ಸುವಾರ್ತೆ ನಾಲ್ಕನೇ ಅಧ್ಯಾಯ ಒಂದರಿಂದ ಹನ್ನೊಂದನೇ ವಚನ, ಲೂಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಒಂದರಿಂದ ಹದಿಮೂರನೇ ವಚನ, ವಿಮೋಚನ ಕಾಂಡ ಮೂವತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ಈ ಮೂರು ಸಂದರ್ಭಗಳಲ್ಲಿ ಏನ್ ಬರೆಯಲ್ಪಟ್ಟಿದೆ ಅಂತಂದ್ರೆ, ನಲವತ್ತು ದಿನಗಳ ಕಾಲ ಯೇಸು ಕ್ರಿಸ್ತರು ಸುವಾರ್ತೆಗಳಲ್ಲಿ ಬರೆಯಲ್ಪಟ್ಟಿರುವಂತಹ ಮತ್ತಾಯನು ಬರೆದ ಸುವಾರ್ತೆಯಲ್ಲಾಗಿರಬಹುದು, ಲೂಕನು ಬರೆದಂತ ಸುವಾರ್ತೆಯಲ್ಲಾಗಿರಬಹುದು, ಯೇಸು ಕ್ರಿಸ್ತರು ನಲವತ್ತು ದಿನಗಳ ಕಾಲ ಉಪವಾಸದಿಂದಿದ್ದು ತನ್ನ ಶರೀರವನ್ನ ಜಜ್ಜಿಕೊಂಡಿರುವಂತಹ ಪರಿಸ್ಥಿತಿ. ವಿಮೋಚನ ಕಾಂಡದಲ್ಲಿ ಮೋಶೆ ಸಿನಾಯ್ ಬೆಟ್ಟವನ್ನು ಏರಿ ಧರ್ಮಶಾಸ್ತ್ರವನ್ನು ತೆಗೆದುಕೊಳ್ಳಲು, ಹತ್ತು ಆಜ್ಞೆಗಳನ್ನು ತೆಗೆದುಕೊಳ್ಳಲು ನಲವತ್ತು ದಿನಗಳ ಕಾಲ ದೇವರೊಂದಿಗೆ ಸಹವಾಸ ಮಾಡಿರುವಂತಹ ಆ ವಚನವಾಗಿದೆ. ಸೊ ಇವುಗಳನ್ನ ಆಧಾರ ಮಾಡಿಕೊಂಡು ಆವತ್ತಿನ ದಿನದಲ್ಲಿರುವಂತಹ ನೈಸಿಯಾ ಕೌನ್ಸಿಲ್ ಅಲ್ಲಿ ಡಿಕ್ಲೇರ್ ಮಾಡಿರುವಂತದ್ದು ಏನಂತಂದ್ರೆ, ನಲವತ್ತು ದಿನಗಳ ಕಾಲ ಈ LENT DAYS ಎನ್ನುವಂಥದ್ದನ್ನ ನಾವು ಮಾಡಬೇಕು. ಯಾವಾಗ ಅಂತಂದ್ರೆ ಸ್ಪ್ರಿಂಗ್ ಸೀಸನ್ ಅಂತಾರೆ, ವಸಂತ ಕಾಲ. ಈ ವಸಂತ ಕಾಲದಲ್ಲಿ ಅಂತಂದ್ರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ತಿಂಗಳ ಕಾಲದಲ್ಲಿ ನಡೆಯಬೇಕಾಗಿರುವಂತ ಪದ್ಧತಿ ಆಗಿದೆ ಪ್ರಿಯರೇ ಇದು. ಸೊ ನಲವತ್ತು ದಿನಗಳು, ಅದರಲ್ಲಿ ನಲವತ್ತಾರು ದಿನಗಳಾಗಿ ಇದನ್ನ ಮಾರ್ಪಾಟು ಮಾಡಿದ್ದಾರೆ. ನಲವತ್ತಾರು ದಿನಗಳು ಯಾಕೆ ಅಂತಂದ್ರೆ ಭಾನುವಾರಗಳನ್ನು ಕೂಡ ಸೇರಿಸಿಕೊಂಡು, ಭಾನುವಾರಗಳನ್ನು ನಾವು ತೆಗೆದು ಬಿಟ್ಟರೆ ಕೇವಲ ನಲವತ್ತು ದಿನಗಳೇ ಬರುವಂತದ್ದಾಗಿದೆ. ಮುನ್ನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಪ್ರಾರಂಭವಾದಂತ ಈ ಒಂದು LENT DAYS ಏನಾದ್ರೂ ಇದೆಯಲ್ಲ ಪ್ರಿಯರೇ, ಕಾಲಕ್ರಮೇಣ ಅದು ಅನೇಕ ಕ್ರೈಸ್ತರಿಗೆ ತಿಳಿದು ಬರುವಂತದ್ದು ಪ್ರಾರಂಭವಾಯಿತು. ಅಂದ್ರೆ ಯಾರಾದ್ರೆ ದೇವರನ್ನ ನಂಬಿಕೊಳ್ಳಬೇಕೋ, ಯಾರಾದ್ರೆ ಕ್ರೈಸ್ತರಾಗಿ ಮಾರ್ಪಾಡು ಹೊಂದಬೇಕೋ ಅವರೆಲ್ಲರನ್ನೂ ಕೂಡ ಈ ನಲವತ್ತು ದಿನಗಳ ಕಾಲ ಉಪವಾಸದಿಂದಲೂ, ದೇವರಲ್ಲಿ ಭಯಭಕ್ತಿಯಿಂದಲೂ, ದೇವರೊಂದಿಗೆ ಸಹವಾಸದಿಂದಲೂ ಅನೇಕ ಪದ್ಧತಿಗಳನ್ನ, ಆಚಾರಗಳನ್ನ ತಂದು ಅದರ ಪ್ರಕಾರವಾಗಿ ಜೀವಿಸುವಂತೆ ಮಾಡಿ ನಂತರ ಅವರಿಗೆ ದೀಕ್ಷಾ ಸ್ನಾನ ಕೊಡುತ್ತಿದ್ದರು. ಇದು ಹೆಚ್ಚು ಕಡಿಮೆ ಮುನ್ನೂರು ವರ್ಷಗಳಾದ ನಂತರ ಅಂತಂದ್ರೆ ಕ್ರಿಸ್ತ ಶಕ ಆರುನೂರನೇ ವರ್ಷದಲ್ಲಿ ಪೋಪ್ ಗ್ರೆಗೋರಿ ಎಂಬಂತಹ ಒಂದು ವ್ಯಕ್ತಿ ಬಂದು ಈ LENT DAYS ಪದ್ಧತಿ ಏನಾದ್ರೆ ಇದೆಯಲ್ಲ ಇದನ್ನ ಅನೇಕರಿಗೆ ತಲುಪುವಂತೆ ಮಾಡದ, ಅದನ್ನ ಧ್ರುವೀಕರಿಸಿದ, ಅದು ಅನೇಕರಿಗೆ ಸೇರುವಂತೆ ಮಾಡಿತು. ಅದು ಇಂದಿನವರೆಗೂ ಕೂಡ ನಮ್ಮಲ್ಲೂ ಅನೇಕರು ಆಚರಿಸುತ್ತಿದ್ದೇವೆ. ಆದರೆ ಇದು ಪ್ರಾರಂಭವಾಗುವಂಥದ್ದು ಭಸ್ಮ ಬುಧವಾರದಿಂದ, ಭಸ್ಮ ಬುಧವಾರದಿಂದ ಪ್ರಾರಂಭವಾಗಿರುವಂಥದ್ದು ಈಸ್ಟರೊಂದಿಗೆ ಮುಕ್ತಾಯವಾಗುವಂಥದ್ದಾಗಿದೆ. ಇದರ ಮಧ್ಯದಲ್ಲಿರುವಂಥ ಕಾಲ ನಲವತ್ತಾರು ದಿನಗಳಾದರೆ ನಲವತ್ತು ದಿನಗಳನ್ನ ಅದು ತೆಗೆದುಕೊಳ್ಳುವಂತದ್ದಾಗಿದೆ. ಅದಕ್ಕೆ ವಾಕ್ಯವನ್ನ ಆಧಾರ ಮಾಡಿಕೊಂಡಿದ್ದಾರೆ. ಆದರೆ ಈ LENT DAYS ಆಚರಿಸಬೇಕಾ, ಆಚರಿಸಬಾರದು? LENT DAYS ಅನ್ನ ಆಚರಿಸುವುದರಿಂದ ಪ್ರಯೋಜನವಿದೆಯಾ ಇಲ್ಲವಾ? ಪ್ರಿಯರೇ, ಈ LENT DAYS ಕುರಿತಾಗಲಿ, LENT DAYS ಅನ್ನ ನೀವು ಆಚರಿಸಬೇಕೆಂಬುದಾಗಿ ಆಗಲಿ, ಸತ್ಯವೇದದಲ್ಲಿ ಯೇಸು ಕ್ರಿಸ್ತರವರಾಗಲಿ, ಮೊದಲನೇ ಶತಮಾನದಲ್ಲಿರುವಂತಹ ಅಪೋಸ್ತಲರಾಗಲಿ, ಭಕ್ತರಾಗಲಿ, ದೇವರಾಗಲಿ, ಹಳೆ ಒಡಂಬಡಿಕೆ ಆಗಲಿ, ಎಲ್ಲಿಯೂ ಕೂಡ ದೇವರು ಹೇಳಿಲ್ಲ ನೀವು ನಲವತ್ತು ದಿನ ಉಪವಾಸದಿಂದಿದ್ದು ನನ್ನನ್ನು ಸೇವಿಸಬೇಕೆಂಬುದಾಗಿ. ಆದರೆ ಇದನ್ನು ಕ್ರೈಸ್ತರು ಈ ದಿನಮಾನಗಳಲ್ಲಿ ಬಹಳ ಭಕ್ತಿಯಿಂದ ಅದನ್ನು ಆಚರಿಸ್ತಿದ್ದಾರೆ. ಇದು ಎಷ್ಟರವರೆಗೂ ಸತ್ಯ, ಇದು ಎಷ್ಟರವರೆಗೂ ಆಚರಿಸತಕ್ಕದ್ದು ಹೇಳಬೇಕು ಅಂತಂದ್ರೆ ಇದು ನಿಜಕ್ಕೂ ಒಂದು ಆಚಾರ, ಆಚಾರ ಕ್ರೈಸ್ತರಲ್ಲಿರುವಂತ ಆಚಾರವಾಗಿದೆ. ಇದು ದೇವರಿಟ್ಟಿರುವಂತ ನಿಯಮವಲ್ಲ, ದೇವರಿಟ್ಟಿರುವಂತ ಒಡಂಬಡಿಕೆ ಅಲ್ಲ. ದೇವರಿದನ್ನು ಮಾಡಿ ಎಂಬುದಾಗಿ ಎಲ್ಲೂ ಕೂಡ ಸತ್ಯವೇದದಲ್ಲಿ ಹೇಳಿಲ್ಲ. ಆದ್ರೆ ಕ್ರೈಸ್ತರಲ್ಲಿ ಇರುವಂತ ಅನೇಕರು ಇವುಗಳನ್ನ ಪಾಠಿಸಿಕೊಂಡು ಪಾಲನೆ ಮಾಡಿಕೊಂಡು ಬರ್ತಿದ್ದಾರೆ. ಇದನ್ನ ಎಷ್ಟರವರೆಗೂ ಪಾಲಿಸಬಹುದು, ಇದನ್ನ ಎಷ್ಟರವರೆಗೂ ನಾವು ಮಾಡಬೇಕು ಎಂಬುದಾಗಿ ಒಂದು ವೇಳೆ ಪ್ರಶ್ನೆ ಇರುವುದಾದ್ರೆ ಪ್ರಿಯರೇ, ಇದನ್ನ ಮಾಡುವುದರಿಂದ ದೇವರು ನಮಗೆ ಪರಲೋಕದಲ್ಲಿ ಹೆಚ್ಚಾದಂತ ಪ್ರಾಧಾನ್ಯತೆಯನ್ನ ಕೊಡುವುದಿಲ್ಲ. ಇದನ್ನ ಮಾಡದೇ ಹೋಗುವುದರಿಂದ ದೇವರು ನಮ್ಮನ್ನ ನರಕಕ್ಕೂ ಕೂಡ ಕಳಿಸ್ಕೊಳ್ಳ ಕಳಿಸುವುದಿಲ್ಲ. ಅರ್ಥ ಆಗ್ತಿದ್ಯಾ? LENT DAYS ಅನ್ನ ಆಚರಿಸುವುದರಿಂದ ದೇವರು ನಮಗೆ ಪರಲೋಕವನ್ನು ಕೊಡುವುದಿಲ್ಲ, ಆಚರಿಸದೇ ಹೋದರೆ ದೇವರು ನಮಗೆ ನರಕವನ್ನು ಕೂಡ ಕೊಡುವುದಿಲ್ಲ. ಈ LENT DAYS ಎನ್ನುವಂಥದ್ದು ಮನುಷ್ಯರು ಉಂಟು ಮಾಡಿರುವಂತದ್ದು. ಈ LENT DAYS ಪದ್ಧತಿ ಏನಿದೆ ಅದು ಮನುಷ್ಯರೊಂದಿಗೆ ಪ್ರಾರಂಭವಾಗಿದೆ. ದೇವರು ಎಲ್ಲೂ ಪ್ರಾರಂಭ ಮಾಡಿಲ್ಲ, ದೇವರು ಎಲ್ಲೂ ಶುರು ಮಾಡಿಲ್ಲ. ಆದರೆ ಈ LENT DAYS ಎನ್ನುವಂಥದ್ದು ದೇವರೊಂದಿಗೆ ಸಹವಾಸವಾಗಿರುವುದಕ್ಕೆ ಸ್ವಲ್ಪ ಸಮಯವನ್ನ ಕೊಡುವಂತದ್ದಾಗಿದೆ. ಉಪವಾಸದಿಂದಿದ್ದು ದೇವರಿಗೆ ಸಮಯವನ್ನ ಕೊಡ್ಲಿಕ್ಕೆ, ಪ್ರಾರ್ಥನೆ ಮೂಲಕ ದೇವರಿಗೆ ಸಮಯ ಕೊಡ್ಲಿಕ್ಕೆ, ವಾಕ್ಯದ ಮೂಲಕ ದೇವರಿಗೆ ಸಮಯವನ್ನ ಕೊಡ್ಲಿಕ್ಕೆ, ಈ ರೀತಿ ಅನೇಕ ವಿಷಯಗಳ ಮೂಲಕ ದೇವರಿಗೆ ಸಮಯವನ್ನ ಕೊಡ್ಲಿಕ್ಕೆ ಈ ನಲವತ್ತು ದಿನಗಳ ಕಾಲ ನೇಮಿಸಿರುವಂತಹ ಈ LENT DAYS ಎನ್ನುವಂಥದ್ದು ಉಪಯೋಗವಾಗುವಂತದ್ದಾಗಿದೆ. ಈ LENT ದಿನಗಳಲ್ಲಿ ಅನೇಕರು ಮಾಂಸವನ್ನು ತಿನ್ನುವುದು ಬಿಡ್ತಾರೆ, ಆಹಾರವನ್ನು ತಿನ್ನುವುದು ಬಿಡ್ತಾರೆ, ಹೆಚ್ಚಾಗಿ ಪ್ರಾರ್ಥನೆಯಲ್ಲಿರ್ತಾರೆ, ಹೆಚ್ಚಾಗಿ ಭಕ್ತಿಯಲ್ಲಿ ಜೀವಿಸುವುದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಆದರೆ ಇದು ದೇವರಿಗೆ ನಾವು ಕೊಡುತ್ತಿರುವಂತಹ ಭಕ್ತಿ ಆಗಿರಬಹುದು ಅಥವಾ ವಿಧೇಯತೆ ಆಗಿರಬಹುದು. ಆದರೆ ಈ ನಲವತ್ತು ದಿನಗಳ ಕಾಲದ ಮಟ್ಟಿಗೆ ಮಾತ್ರ ಇದಿರುವಂತದ್ದು ಅಲ್ಲ ಪ್ರಾಮುಖ್ಯ. ಇದು ಜೀವವಿರುವವರೆಗೂ ದೇವರನ್ನು ನಾವು ಆರಾಧಿಸಬೇಕು, ಜೀವವಿರುವವರೆಗೂ ದೇವರಿಗೆ ನಾವು ಭಯಭಕ್ತಿಯನ್ನು ತೋರಿಸಬೇಕು. ಇದು ಕೇವಲ ನಲವತ್ತು ದಿನಗಳಿಗೆ ಮಾತ್ರವಲ್ಲ. ಹಾಗಂತ ಅದನ್ನ ಮಾಡುವುದು ತಪ್ಪಲ್ಲ, ಅವರ ಭಕ್ತಿ ಅವರದೇ, ಆ ಭಕ್ತಿ ದೊಡ್ಡದೇ, ಆ ಭಕ್ತಿ ಶ್ರೇಷ್ಠವಾದದ್ದೇ. ಆದರೆ ಆ ಭಕ್ತಿಯನ್ನ ನೋಡಿ, ಆ LENT DAYS ಅಲ್ಲಿರುವಂತಹ ಭಕ್ತಿಯನ್ನ ನೋಡಿ ದೇವರು ನನಗೆ ಪರಲೋಕ ರಾಜ್ಯದಲ್ಲಿ ಪ್ರಥಮವಾದಂತ ಸ್ಥಾನ ಕೊಡ್ತಾರೆ ಅಂತ ಅಂದ್ಕೊಂಡ್ರೆ ತಪ್ಪು. ಇದನ್ನ ನೆನಪಿನಲ್ಲಿಟ್ಟುಕೊಂಡವರಾಗಿ LENT DAYS ಅನ್ನ ಆಚರಿಸೋರಾಗಿರೋಣ. LENT ಎನ್ನುವಂಥದ್ದು ನೈಸಿಯಾ ಕೌನ್ಸಿಲ್ ಅಲ್ಲಿ ಸ್ಥಾಪಿತವಾಗಲ್ಪಟ್ಟಿದೆ. ನಂತರ ಪೋಪ್ ಗ್ರೆಗೋರಿ ಯಾರಾದ್ರೂ ಇದಾರಲ್ಲ ಪ್ರಿಯರೇ, ಅವರು ಇದನ್ನ ಸ್ಥಾಪಿಸಿದ್ದಾರೆ, ಅನೇಕರಿಗೆ ತಲುಪುವುದಕ್ಕೆ ಕಾರಣವಾಗಿದ್ದಾರೆ. ಹಾಗಾಗಿ ಇದನ್ನು ಮಾಡುವುದು ತಪ್ಪು ಅಲ್ಲ, ಮಾಡದೆ ಹೋಗುವಂತದ್ದು ಕೂಡ ತಪ್ಪಲ್ಲ. ದಯವಿಟ್ಟು ನೆನಪಿನಲ್ಲಿಟ್ಕೊಳ್ಳಿ, ಇದನ್ನ ಮಾಡುವುದು ತಪ್ಪಲ್ಲ, ಮಾಡದೇ ಇರುವಂತದ್ದು ಕೂಡ ತಪ್ಪಲ್ಲ. ಆದರೆ ಮಾಡಿದರೆ ಒಳ್ಳೆ, ದೇವರಿಗೆ ಹತ್ತಿರವಾಗಿರುತ್ತೇವೆ, ಭಯಭಕ್ತಿಯಲ್ಲಿ ಜೀವಿಸುತ್ತೇವೆ, ದೇವರಿಗೆ ಸಮೀಪಸ್ಥರಾಗಿರುತ್ತೇವೆ. ನಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ದೇವರಿಗೆ ಹತ್ತಿರವಾಗಿ ಜೀವಿಸಲಿಕ್ಕೆ LENT DAYS ಎನ್ನುವಂಥದ್ದು ಕಾರಣವಾಗಿರುತ್ತೆ ಎನ್ನುವುದಾಗಿ ನಾನು ನಂಬುತ್ತಿದ್ದೇನೆ. ಇದರ ಕುರಿತಾದಂಥ ಚರಿತ್ರೆಯನ್ನು ನಾವು ತಿಳಿದುಕೊಂಡಿದ್ದೇವೆ. ಹಾಗಾಗಿ LENT DAYS ಆಚರಿಸಬಹುದಾ? ಆಚರಿಸಬಹುದು. ಆದರೆ ಆಚರಿಸಿದಂತವರು ಅಂದುಕೊಳ್ಳಬಾರದು, ನಾನು ಆಚರಿಸುವುದರಿಂದ ದೇವರು ನನಗೆ ಪರಲೋಕವನ್ನು ಕೊಡ್ತಾರೆ, ನಾನು ಆಚರಿಸೋದ್ರಿಂದ ದೇವರು ಪರಲೋಕದಲ್ಲಿ ನನ್ನನ್ನು ಗಣ್ಯ ಸ್ಥಾನದಲ್ಲಿ ಇಡ್ತಾರೆ ಅಂತ ಅಂದ್ಕೊಂಡ್ರೆ ತಪ್ಪಾಗುತ್ತೆ. ಹಾಗಾಗಿ ದೇವರಿಗೆ ವಿಧೇಯರಾಗಿ ನಾವು ಜೀವಿಸಬೇಕು. ಅದು ಕೇವಲ LENT DAYS ಅಲ್ಲಿ ಮಾತ್ರವಲ್ಲದೆ ಜೀವವಿರುವವರೆಗೂ ಉಸಿರಿರುವವರೆಗೂ ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿ ಜೀವಿಸಬೇಕೆಂಬುದಾಗಿ ನಾನು ಕೇಳಿಕೊಳ್ಳುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಿದ್ದೇನೆ. ವಂದನೆಗಳು.